ಜಾನಪದ ಸಂಸ್ಕೃತಿಯಲ್ಲಿ ಸೋಬಾನೆ ಪದಕ್ಕೆ ವಿಶಿಷ್ಟ ಸ್ಥಾನವಿದೆ. ಅದು ಮೌಖಿಕವಾಗಿ ಒಬ್ಬರಿಂದ ಒಬ್ಬರಿಗೆ ದಾಟಿ ಬಂದಂತಹ ಕಲೆ. Tumakuru ಜಿಲ್ಲೆಯ gubbi ತಾಲೂಕಿನ somalapura ಗ್ರಾಮದ ನರಸಮ್ಮ ಮತ್ತು ಅವರ ಸಂಗಡಿಗರು ಹಲವು ವರ್ಷಗಳಿಂದ ಸೋಬಾನೆ ಪದಗಳನ್ನು ಹಾಡುತ್ತಾ ಬಂದಿದ್ದಾರೆ. ಬನ್ನಿ eedina ವೀಕ್ಷಕರಿಗಾಗಿ ಅವರು ಹಾಡಿರುವ ಸೋಬಾನೆ ಪದಗಳನ್ನು ಕೇಳೋಣ.
eedina.com ವೀಕ್ಷಕರಿಗೆ ನಮಸ್ಕಾರಗಳು. Tumakuru ಜಿಲ್ಲೆಯ gubbi ತಾಲೂಕು somalapura ಎಂಬ ಗ್ರಾಮದಲ್ಲಿ ನಾವೀಗ ಇದ್ದೇವೆ. ಆ ಜಾನಪದ ಗೀತೆಗಳನ್ನು ಹಾಡಲು ರೇಣುಕಮ್ಮ, ಸಿದ್ಧಗಂಗಮ್ಮ, ಕರಿಯವ್ವ, ನರಸಮ್ಮ, ತಿಮ್ಮವ್ವ, ಲಕ್ಷ್ಮೀದೇವಮ್ಮ ಇದ್ದಾರೆ.
ಮೂರು ಕಣ್ಣಿನ ಮೊಗಲು ಬಣ್ಣದ ಮುದ್ದು ಸೋಮಯ್ಯ, ನಿಮ್ಮ ನೆತ್ತಿ ಮೇಲೆ ನಾಗರ ಜಡೆ ನರೆದೋ ಬಾರಯ್ಯ. ಮೂರು ಕಣ್ಣಿನ ಮೊಗಲು ಬಣ್ಣದ ಮುದ್ದು ಸೋಮಯ್ಯ, ನಿಮ್ಮ ನೆತ್ತಿ ಮೇಲೆ ನಾಗರ ಜಡೆ ನರೆದೋ ಬಾರಯ್ಯ. ಕೂಗಿ ಕೂಗಿ ಕರೆದವೆಲ್ಲ ಕುಣಿತ ಬಾರಯ್ಯ, ನಮ್ಮ ಕೂಗಿನ ದನಿಯ ಕೇಳಿ ನೀನು ನಲಿದ ಬಾರಯ್ಯ. ಮಲ್ಲಿಗೆ ಹೂವ ಮುಡದೋ ಬಾರೋ ಮನೆಯ ಸೋಮಯ್ಯ, ಮಲ್ಲಿಗೆ ಹೂವ ಮುಡಿದೋ ಬಾರೋ ಮನೆಯ ಸೋಮಯ್ಯ, ಮೆಲ್ಲ ಮೆಲ್ಲನೆ ಪಾದ ನಿಟ್ಟು ನರೆದೋ ಬಾರಯ್ಯ. ಮೂರು ಕಣ್ಣಿನ ಮೊಗಲು ಬಣ್ಣದ ಮುದ್ದು ಸೋಮಯ್ಯ, ನಿಮ್ಮ ನೆತ್ತಿ ಮೇಲೆ ನಾಗರ ಜಡೆ ನರೆದೋ ಬಾರಯ್ಯ. ಜಂಬದ ಬಸವ ದಿಂಬದ ಮೇಲೆ ನಿಂತು ಬಾರಯ್ಯ, ನಿನ್ನ ಬಲವಾದ ಪರಿಸೆ ಬರವ ಚಂದ ನೋಡಯ್ಯ. ಕರಿಯ ಕಂಬಳಿ ಗದ್ದಿಗೆಯಿಂದ ಎದ್ದೋ ಬಾರಯ್ಯ, ಕರಿಯ ಕಂಬಳಿ ಗದ್ದಿಗೆಯಿಂದ ಎದ್ದೋ ಬಾರಯ್ಯ, ಮೆಲ್ಲ ಮೆಲ್ಲನೆ ಪಾದ ನಿಟ್ಟು ನಡೆದೋ ಬಾರಯ್ಯ. ಸೋಜುಗಾರ ಸೋಜ ಮಲ್ಲಿಗೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಅಕ್ಕಮದೊಂದಲ್ಲೇ ಮತ್ತೆ ತಾವರೆ ಪುಷ್ಪ ಚಂದ್ರಕ್ಕೆ ಬಿಲ್ಪತ್ರೆ ಹಾರವ, ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಸೋಜುಗಾರ ಸೋಜ ಮಲ್ಲಿಗೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಚಂದಕ್ಕೆ ಬಿಲ್ಪತ್ರೆ ಹಾರ ಕರಗಿದ ದಳವೋ ಸೋಮಪ್ಪ ಶಿವ ಪೂಜೆಗೆ, ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಸೋಜುಗಾರ ಸೋಜ ಮಲ್ಲಿಗೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ.
ಸಪಾನೆ ಬೆಳಿಗೆವರೇ ತುಪ್ಪವ ಕಾಶವರೇ ಕಿತ್ತಾನೆ ಅಣ್ಣ ತಂದವರೇ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಕಿತ್ತಾಲಿ ಅಣ್ಣ ತಂದವರೇ ಸೋಮಪ್ಪ ನಿನ್ನೆ ಚಾಳವಾದ ಪರಸಿಗೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಸೋಜುಗಾರ ಸೋಜ ಮಲ್ಲಿಗೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಬೆಟ್ಟ ಹೋಗಲುವಾಗ ಹಟ್ಟಿಯ ಸರಿಸರೆ ಬೆಟ್ಟ ಸೋಮಪ್ಪ ಗತಿಯಂದ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಬೆಟ್ಟ ಸೋಮಪ್ಪ ಗತಿಯಂದು ಅವರಿನ್ನ ಅಟ್ಟಿ ಎಂಬಲವ ಮರೆತಾರೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಸೋಜುಗಾರ ಸೋಜ ಮಲ್ಲಿಗೆ ಸೋಮಪ್ಪ ನಿನ್ನ ಮಂಡೆ ಮೇಲೆ ದೊಡ್ಡ ಮಲ್ಲಿಗೆ. ಚಿನ್ನದನೆ ಆಸೆಯಲ್ಲಿ ಚೆನ್ನಾಗಿನೇ ಏರುವುದು, ಚಿನ್ನದನೆ ಆಸೆಗಳು ಚೆನ್ನಾಗಿನೇ ಏರುವುದು. ಚಿನ್ನದನೆ ಕೆತ್ತಿಸಿದ ಚಿನ್ನದನೆ ಕೆತ್ತಿಸಿದ ಚಿತ್ರಾಂಗದ ಆಸೆಗೀಗ ಕರೆವೆನು ಬಾರೆ ಅಸಗೆ ಕಾಂತಾಮಣಿಯಳೆ ಕರೆವೆನು ಬಾರೆ ಅಸಗೆ. ಬಂಗಾರದ ಆಸೆಗಳು ಬೆಳ್ಳಗನೆ ಏರುವುದು, ಬಂಗಾರದ ಆಸೆಗಳು ಬೆಳ್ಳಗನೆ ಏರುವುದು. ಕರುವೆನು ಬಂಗಾರನೆ ಕೆತ್ತಿಸಿದ ಬಂಗಾರನೆ ಕೆತ್ತಿಸಿದ ಚಿತ್ರಾಂಗದ ಆಸೆಗೀಗ ಕರೆವೆನು ಬಾರೆ ಅಸಗೆ ಕಾಂತಾಮಣಿಯಳೆ ಕರೆವೆನು ಬಾರೆ ಅಸಗೆ. ಹೂವ ಚೆಲ್ಲುತ್ತ ಓಟಿದ ಕಲೆ ಬಂದ, ಹೂವ ಚೆಲ್ಲುತ್ತ ಓಟಿದ ಕಲೆ ಬಂದ, ಜೀವನ ಮೂರ್ತಿ ಕಮಲ ಕರಿಯಮ್ಮನ ಮೇಲೆ ಹೂವ ಚೆಲ್ಲಾಡುವೆನೋ, ಕರಿಯಮ್ಮನ ಮೇಲೆ ಮೊಗ್ಗ ಚೆಲ್ಲಾಡುವೆನೋ. ಗಂಧವನ ಹಚ್ಚುವೆ ಚಂದದಿ ಬೇಡುವೆ, ಗಂಧವನ ಹಚ್ಚುವೆ ಚಂದದಿ ಬೇಡುವೆ, ಭಕ್ತಿಯಿಂದಲೇ ಅಂತ ಕರಿಯಮ್ಮನ ಮೇಲೆ ಹೂವ ಚೆಲ್ಲಾಡುವೆನೋ, ಕರಿಯಮ್ಮನ ಮೇಲೆ ಮೊಗ್ಗ ಚೆಲ್ಲಾಡುವೆನೋ. ಅರಸಿನ ಹಚ್ಚುವೆ ಸರಸದಿ ಬೇಡುವೆ, ಅರಸಿನ ಹಚ್ಚುವೆ ಸರಸದಿ ಬೇಡುವೆ, ಭಕ್ತಿಯಿಂದಲೇ ಪೂಜುವಂತ ಕರಿಯಮ್ಮನ ಮೇಲೆ ಹೂವ ಚೆಲ್ಲಾಡುವೆನೋ, ಕರಿಯಮ್ಮನ ಮೇಲೆ ಮೊಗ್ಗ ಚೆಲ್ಲಾಡುವೆನೋ. ಹೂವ ಚೆಲ್ಲುತ್ತ ಓಟಿದ ಕಲೆ ಬಂದ, ಹೂವ ಚೆಲ್ಲುತ್ತ ಓಟಿದ ಕಲೆ ಬಂದ, ಜೀವನ ಮೂರ್ತಿ ಕಮಲ ಕರಿಯಮ್ಮನ ಮೇಲೆ ಹೂವ ಚೆಲ್ಲಾಡುವೆನೋ, ಕರಿಯಮ್ಮನ ಮೇಲೆ ಮೊಗ್ಗ ಚೆಲ್ಲಾಡುವೆನೋ. ಅರಸಿನ ಹಚ್ಚುವೆ ಸರಸದಿ ಬೇಡುವೆ, ಅರಸಿನ ಹಚ್ಚುವೆ ಸರಸದಿ ಬೇಡುವೆ, ಭಕ್ತಿಯಿಂದಲೇ ಪೂಜುವಂತ ಕರಿಯಮ್ಮನ ಮೇಲೆ ಹೂವ ಚೆಲ್ಲಾಡುವೆನೋ, ಕರಿಯಮ್ಮನ ಮೇಲೆ ಮೊಗ್ಗ ಚೆಲ್ಲಾಡುವೆನೋ. ಎರುದಾರ ಗಣಿಯ ಮಲ್ಲಿಗೆ ರಾಯರ ಮಗಳ ಮಂಡೆ ಮೇಲೆ ಚೆಲ್ಲಾರ ಗಣಿಯ,
ಗಣಿಯ ರಾಯರ ಮಗಳ ಮಂಡೆ ಮೇಲೆರದಾರ ಗಣಿಯ.
ತಲೆಯ ಬರವ ಗುಳಸಿ ಗುಂಟೆ ಮಾಡಿ ಭಾವಿಸಿ ಗಂಗಮ್ಮನ ಕರುದಾರೆ, ಎರುದಾರ ಗಣಿಯ ಮಲ್ಲಿಗೆ ರಾಯರ ಮಗಳ ಮಂಡೆ ಮೇಲೆ ಚೆಲ್ಲಾರ ಗಣಿಯ,
ಗಣಿಯ ರಾಯರ ಮಗಳ ಮಂಡೆ ಮೇಲೆ ಚೆಲ್ಲಾರ ಗಣಿಯ.
ಬಳೆಯ ತರಗ ಗುಳಸಿ ಗುಡ್ಡೆ ಮಾಡಿ ಭಾವಿಸಿ ಗಂಗಮ್ಮನ ಕರುದಾರೆ, ಎರುದಾರ ಗಣಿಯ
ಮಲ್ಲಿಗೆ ರಾಯರ
ಮಗಳ ಮಂಡೆ ಮೇಲೆ ಚೆಲ್ಲಾರ ಗಣಿಯ,
ಗಣಿಯ ರಾಯರ ಮಗಳ ಮಂಡೆ ಮೇಲೆ ಚೆಲ್ಲಾರ ಗಣಿಯ.
ನಿಂಬೆಯ ತರಗ ಗುಳಸಿ ಗುಡ್ಡೆ ಮಾಡಿ ನೆಂಬಿಸಿ ಗಂಗಮ್ಮನ ಕರುದಾರೆ, ಎರುದಾರ ಗಣಿಯ ಮಲ್ಲಿಗೆ ರಾಯರ ಮಗಳ ಮಂಡೆ ಮೇಲೆ ಎರುದಾರ ಗಣಿಯ,
ಗಣಿಯ ರಾಯರ ಮಗಳ ಮಂಡೆ ಮೇಲೆ ಚೆಲ್ಲಾರ ಗಣಿಯ.
ಶಿವನದಿಂದ ರಾಜೋಚಿನ ಬೇಗನೆ ಮೊದಲಿ ಬರುತ್ತಾರೆ ನಮ್ಮ ಸ್ವಾಮಿ. ದೊಡ್ಡ ದೊಡ್ಡ
ದೊಡ್ಡ somalapura ದೊಡ್ಡರು ಕಡದ ಜಗಲಿಯ, ದೊಡ್ಡರ ಕಡದ ಜಗಲಿ ಕಲ್ಲಿನ ಮೇಲೆ ದೊಡ್ಡ ಸೋಮಯ್ಯನ ದೊರಿತಾನ, ದೊಡ್ಡನು ಸೋಮಯ್ಯನ ದೊರಿತಾನಗಲುವಾಗ ತಾಳೆಯ ಕೈಲಿ ಬಿಳಿಯಲೆ, ತಾಳೆಯು ಕೈಲಿ ಬಿಳಿಯಲೆ ಕಾಗಂಡು ತಾವೊಳ್ಳೆದಂದೆ ನೆಲೆಗಂಡ. ಚಿಕ್ಕ ಮೂಲ ಚಿಕ್ಕ somalapura ಚಿಕ್ಕರ ಕಡದ ಜಗಲಿಯ, ಚಿಕ್ಕರ ಕಡದ ಜಗಲಿ ಕಲ್ಲಿನ ಮೇಲೆ ಚಿಕ್ಕ ಸೋಮಯ್ಯನ ದೊರಿತಾನ, ಚಿಕ್ಕನ ಸೋಮಯ್ಯನ ದೊರಿತಾನಗಲುವಾಗ ತಾಳೆದ ಚೊಂಬೆ ಬಲಗೈಲಿ, ತಂಬೂರದ ಚೊಂಬೆ ಬಲಗೈಲಿ ಎಡಕಂಡು ತಾವೊಳ್ಳೆದಂದೆ ನೆಲೆಗಂಡ. ಸಮಪ್ಪ ಬಂದವನೆ ಕೆರೆಯ ಕೊಡಗನೆ ದನಿಗಳ ಸಮರಂದೆ ಕರತಾನೆ, ದನಿಗಳ ಸಮರಂದೆ ಕರತಾನೆ, ಪುರದ ದನಿಗಳು ಕೊಟ್ಟಾರೆ ನಿನಗೆಂಬ, ದನಿಗಳು ಕೊಟ್ಟರೆ ನಿನಗೆ ಸೀಮೆಗೌಡ ಮಂಚದ ಮೇಲೆ ಪ್ರವಡಿಸೋ, ಮಂಚದ ಮೇಲೆ ಪ್ರವಡಿಸಿ ಬೇಗೌಡ ಕೊಟ್ಟರು ನಿನಗೆ ನಿನಗೆಂಬ. ರುದ್ರಾಕ್ಷಿವನದಿಂದ ನಾಜೋಕಿನ ಬೇಜಗೆ ಮೊದಗಿ ಬರುತ್ತಾರೆ ನಮ್ಮ ಸ್ವಾಮಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.